ನನ್ನ ಹೆಸರು ಜಯಂತ್ ಟಿ, ಸಾಮಾಜಿಕ ಹೋರಾಟಗಾರ. ನನ್ನ ಮನೆ ಇಚಲಂಪಾಡಿ, ಕಡಬ ತಾಲೂಕು ಇಚಲಂಪಾಡಿ. ನನ್ನ ಸಂಬಂಧಿಕರು ಪದ್ಮಲತಾ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕೊಲೆಯಾಗಿರೋದು. ಆ ವಿಷಯದಲ್ಲಿ ಹೋರಾಟ ಮಾಡ್ತಾ ಇದ್ದೆ, ಅವರೊಂದಿಗೆ ಕೈ ಜೋಡಿಸ್ತಾ ಇದ್ದೆ. ಯಾವುದೋ ಒಂದು ಕೈ ಅನುಭವ ಧರ್ಮಸ್ಥಳ ಗ್ರಾಮದ ಏನೋ ಉಜಿರೆ ಈ ಕಡೆ ಎಲ್ಲ ಒಂದು ಕಡೆ ನನಗೆ ಆಗುವ ಒಂದು ಅನುಭವ ಇದೆ. ಆ ಅನುಭವವನ್ನು ಇವತ್ತು ಎಸ್ ಐ ಟಿ ಅವ್ರಿಗೆ ಹೇಳಿದ್ದೀನಿ, ದೂರು ಮುಖಾಂತರವಾಗಿ ಹೇಳಿದ್ದೀನಿ. ಯಾರು ಏನು ಮಾಡಿದ್ರೆ ಕಾನೂನು ಪ್ರಕಾರವಾಗಿ ಆ ಪ್ರಕ್ರಿಯೆಗಳು ಮಾಡಿಲ್ಲ. ಅದಕ್ಕೆ ಇವತ್ತು ಕಾನೂನು ಪ್ರಕಾರ ಮಾಡಿದ ಅಧಿಕಾರಿಗಳ ಮೇಲೆ ಕ್ರಮ ಹೇಳಬೇಕು. ಅದಕ್ಕೋಸ್ಕರ ನಾನು ಇವತ್ತು ಬಂದಿದ್ದೀನಿ ಸರ್.
ಈಗ ನೀವು ನೋಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಎಷ್ಟು ವರ್ಷ ಇರ್ಬೋದು ಹುಡುಗಿರಿಗೆ?
ಅದೊಂದು ಹದಿಮೂರು ಹದಿನಾಲ್ಕು ಹದಿನೈದು ಇರ್ಬೋದು ಸರ್.
ಏನು
ಅಂದರೆ ಅರ್ಧ ಕೊಳೆತ ರೀತಿಯಲ್ಲಿತ್ತು ಸರ್, ಅದಕ್ಕೆ ಅದಷ್ಟು ಇರ್ಬೋದು ಸರ್.
ಅಲ್ಲ, ನೀವು ಕಣ್ಣಾರೆ ನೋಡಿದ್ದೀರಾ?
ಸರ್, ಮೃತದೇಹವನ್ನು ನಾನು ಕಣ್ಣಾರೆ ನೋಡಿದವನು, ಮೃತದೇಹವನ್ನು ಹೂತಾಕಿರೋದು, ಅದಕ್ಕೋಸ್ಕರ ಬಂದಿದ್ದೀನಿ ಸರ್ ನಾನು.
ನಿಮಗೆ ಯಾವಾಗ
ಅದನ್ನು ಹೇಳಲಿಕ್ಕೆ ತನಿಖೆ ಆಗಲಿ, ಏನಾದರೂ ಅಲ್ಲಿ ಅಸ್ಥಿ ಪಂಜರ ಇದ್ದರೆ ಅಂದು ಇದು ಅದೇ ತಿಂದೋಗಿ ಅಂತ ಏನೋ ತಿನ್ ತಿನ್ನಲ್ಲಿ ಅಸ್ಥಿ ಪಂಜರ ಇದ್ದರೆ ಅದು ತನಿಖೆ ಮಾಡಿ, ಅವತ್ತು ಯಾರೋ ಆ ಟೈಮಲ್ಲಿ ಯಾರೋ ಆ ಒಂದು ಪೇಪರ್ ಕಟ್ಟಿಂಗ್ ಇತ್ತು, ಮಿಸ್ ಆಗಿದೆ ಅಂತ, ಅದೇ ಥರ ಇದನ್ನು ಅದೇ ಥರ ಮಾಡಿದರೆ ಏನೋ ಮ್ಯಾಚ್ ಆಗಿ ಆ ಮೃತದೇಹವನ್ನು ತಂದೆ ತಾಯಿ ಒಪ್ಪಿಸಬಹುದಿತ್ತು. ಆದರೆ ಆ ತಂದೆ ತಾಯಿಯವರಷ್ಟು ಕಣ್ಣೀರಾಗ್ತಾ ಇರ್ಬೋದು, ಅದು ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಬಂದಿದ್ದೀನಿ ಸರ್. ಬಂದು ಆ ಮೃತದೇಹ ಏನೋ ಸಿಕ್ಕರೆ, ಏನೋ ಅಸ್ಥಿ ಪಂಜರ ಸಿಕ್ಕರೆ ಅದು ಅವರಿಗೆ ಹಸ್ತಾಂತರ ಮಾಡಬೇಕು. ಆ ಏನೋ ನಮ್ಮ ಹಿಂದೂ ಸಂಸ್ಕೃತಿ ಇರ್ಬೋದು, ಇನ್ನೊಂದು ಸಂಸ್ಕೃತಿ, ಅದರ ಆ ಸಂಸ್ಕೃತಿ ಪ್ರಕಾರವಾಗಿ ಆ ಕ್ರಿಯೆಗಳು ಮಾಡಲಿಕ್ಕೋಸ್ಕರ ನಾನು ಬಂದಿದ್ದೀನಿ ಸರ್.
ಇದು ನೀವು ಆಗಿ ತುಂಬಾ ವರ್ಷ ಆಗಿದೆ, ನೀವು ಇಷ್ಟು ವರ್ಷ ಹೇಗೆ ಬಂದಿಲ್ಲ, ಇವಾಗ ಯಾಕೆ ಬಂದಿದ್ದೀರಾ?
ಸರ್, ನಮಗೆ ಇಷ್ಟು ವರ್ಷ ಅಂದರೆ ನಾವು ಅವತ್ತಿಂದ ಅಷ್ಟು ದೊಡ್ಡ ನಾಲೆಜ್ ಇರುವವರಲ್ಲ ಸರ್. ಇವಾಗ ಅಂದರೆ ಸಮಾಜದಲ್ಲಿ ಆಗ್ತಾ ಇರುವ ಆಗು ಹೋಗು ನೋವು ವಿಷಯ ಗೊತ್ತು ಸರ್. ಅದಕ್ಕೋಸ್ಕರ ಮತ್ತೆ ಒಂದು ಎಸ್ ಐ ಟಿ ತಂಡವರು ಬಂದಿದ್ದಾರೆ ಸರ್. ಆ ಎಸ್ ಐ ಟಿ ಮೇಲೆ ನಂಬಿಕೆ ಇಟ್ಟು ನಾವು ಬಂದಿರೋದು sir.
Okay.
Okay, thank you.